Dharmasthala ದಲ್ಲಿ ನಡೆದಿದೆ ಅನ್ನಲಾಗುತ್ತಿರುವಂತಹ ಅನ್ಯಾಯದ ವಿರುದ್ಧ ಈಗಾಗಲೇ ಎಸ್ ಐ ಟಿ ಅವರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. Mask man alias Chinnaiah alias ಚೆನ್ನಯ್ಯನನ್ನ already S I T ಅಧಿಕಾರಿಗಳು ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಹತ್ತು ದಿನಗಳ ಕಾಲ ಈತ ಒಂದು ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇದ್ದು ಈತನನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈತ Dharmasthala ದ ವಿರುದ್ಧ ಅಪಪ್ರಚಾರಕ್ಕೆ ಹೆಣೆದಿದಂತಹ ಕುತಂತ್ರವನ್ನು ಒಂದೊಂದಾಗಿ ಎಸ್ ಐ ಟಿ ಅವರು ಬಯಲು ಮಾಡ್ತಾ ಹೋಗ್ತಾ ಇದೆ. ಇವನಿಂದ ಯಾರಿದ್ದಾರೆ, ಇವನು ಕಂಪ್ಲೇಂಟ್ ಕೊಡೋಕ್ಕೆ ಬಂದಾಗ ಇವನು ತಂದಿದಂತಹ ಬುರುಡೆ ಎಲ್ಲಿಂದಿದ್ದು, ಮತ್ತು ಇವನು ಒಂದು ಜಾಗಗಳನ್ನ ತೋರಿಸಿದ. ಆ ಜಾಗಗಳಲ್ಲಿ ಹದಿನೇಳು ಜಾಗಗಳ ಪೈಕಿ ಕೇವಲ ಒಂದು ಎರಡು ಸ್ಥಳಗಳಲ್ಲಿ ಮಾತ್ರ ಅವಶೇಷಗಳು ಬಿಟ್ಟರೆ ಬೇರೆಲ್ಲೂ ಕೂಡ ಅವಶೇಷಗಳಾಗಲಿ ಕುರುಹುಗಳಾಗಿ ಸಿಕ್ಕಿರಲಿಲ್ಲ. ಹಾಗಾದರೆ ಇವನನ್ನು ಕಳಿಸಿದಾದರೂ ಯಾರು? Dharmasthala ದಲ್ಲಿ ಎರಡು ಸಾವಿರದ ಹದಿನಾಲ್ಕರವರೆಗೆ ನಾನು ಕೆಲಸ ಮಾಡ್ತಾ ಇದ್ದೆ. ಅದಾದ ನಂತರ ನಾನು ತಮಿಳ್ನಾಡಿಗೆ ಹೋಗಿದ್ದೆ. ಅಲ್ಲಿ ನನ್ನನ್ನು ಒಂದು ಗುಂಪು ಸಂಪರ್ಕ ಮಾಡಿ ವಾಪಸ್ ನನ್ನನ್ನು ಇಲ್ಲಿಗೆ ಕರ್ಕೊಬಂತು. ಅವ್ರು ಹೇಳ್ದಂತೆಯೇ ನಾನು ಹೇಳಿದ್ದೀನಿ, ಅವ್ರು ಹೇಳಿದಂತೆಯೇ ನಾನು ಮಾಡಿದ್ದೀನಿ ಅಂತೆಲ್ಲ ಒಪ್ಕೊಂಡಿರುವಂತಹ ಈ ಚಿನ್ನಯ್ಯ ಬುರುಡೆಯನ್ನು ರಹಸ್ಯದ ತನಿಖೆಗೂ ಮೊದಲು, ಅಂದರೆ ಈ ಆತ ಬುರುಡೆಯನ್ನು ತಗೊಂಡು ಪೊಲೀಸರ ಬಳಿ ಬರೋಕ್ಕೂ ಮೊದಲು ವಿತೌಟ್ ಮಾಸ್ಕಲ್ಲಿ ಒಂದು ಖಾಸಗಿ ಚಾನೆಲ್ಗೆ ಸಂದರ್ಶನವನ್ನು ಕೊಟ್ಟಿದ್ದ. ಸೊ ಇದನ್ನು ಆಲ್ರೆಡಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಈತ ಈ ಚೆನ್ನಯ್ಯ ಏನಿದ್ದಾನೆ, ಪೊಲೀಸರ ಬಳಿ ಬರೋಕ್ಕೂ ಮುಂಚೆನೇ ಖಾಸಗಿ ಚಾನೆಲ್ ಒಂದಕ್ಕೆ ಈತ ಸಂದರ್ಶವನ್ ಸಂದರ್ಶನವನ್ನು ಕೊಟ್ಟಿದ್ದ. ಆ ಇಂಟರ್ವ್ಯೂನಲ್ಲಿ ಇವನು ಯಾವುದೇ ರೀತಿಯಿಂದನೂ ಕೂಡ ಮಾಸ್ಕ್ ಹಾಕ ಹಾಕಿರಲಿಲ್ಲ. ಒಂದೊಂದು ಸಂದರ್ಶನದಲ್ಲಿ ಒಂದೊಂದು ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಈ ಚಿನ್ನಯ್ಯ. ಸೊ ಇದಕ್ಕೂ ಮೊದಲು ತನಿಖೆಗೆ ಅಂದರೆ ಪೊಲೀಸರ ಬಳಿ ಬರೋದಕ್ಕೂ ಮೊದಲು ಒಂದು ಚಾನಲ್ಗೆ ಒಂದು ಸಂದರ್ಶನ, ಅದಾದ ನಂತರ ಪೊಲೀಸರ ದೂರಿನಲ್ಲಿ ಹೇಳಿರೋದೇ ಒಂದು ವಿಚಾರ, ಇದಾದ ನಂತರ ಎಲ್ಲರಿಗೂ ಗೊತ್ತಿರೋ ಹಾಗೆ ಇಂಡಿಯಾ ಟುಡೇಗೂ ಕೂಡ ಇವತ್ತ ಮಾತಾಡಿದ್ದ. ಅದರಲ್ಲೂ ಕೂಡ ಒಂದಷ್ಟು ಕೆಲವೊಂದು ರೀತಿಯ ಹೇಳಿಕೆಗಳನ್ನು ಕೂಡ ಈ ಮಾಸ್ಕ್ ಮ್ಯಾನ್ ಅಲಿಯಾಸ್ ಈ ಸಾಕ್ಷಿದಾರ ಏನಿದ್ದಾನೆ ದೂರನ್ನು ಕೊಟ್ಟಿದ್ದ. ಹಾಗಾದರೆ ಏನೆಲ್ಲ ಹೇಳಿದ್ದಾನೆ ಇವನು ಸಂದರ್ಶನಕ್ಕೂ ಸಂದರ್ಶನದಲ್ಲಿ, ಅಂದರೆ ವಿತೌಟ್ ಮಾಸ್ಕ್ ಸಂದರ್ಶನ, ಪೊಲೀಸರ ಬಳಿ ಬರೋಕ್ಕೂ ಮುಂಚೆ ಇವನು ಕೊಟ್ಟಿರುವಂತಹ ಸಂದರ್ಶನದಲ್ಲಿ ಏನೆಲ್ಲ ಹೇಳಿದ್ದಾನೆ, ಅದಾದಮೇಲೆ ಇವನು ದೂರಿನಲ್ಲಿ ಏನೇನು ಹೇಳಿದ್ದ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಪಿನ್ ಟು ಪಿನ್ ಪಾಯಿಂಟ್ಸ್ನ ನಾವು ಹೇಳ್ತಾ ಹೋಗ್ತೀವಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಸ್, ಈ ಚಿನ್ನಯ್ಯ ಅಲಿಯಾಸ್ ಚೆನ್ನಯ್ಯ ಈಗ ಎಸ್ ಐ ಟಿ ಹತ್ತು ದಿನಗಳ ಕಾಲ ಈತನನ್ನು ವಶಕ್ಕೆ ಕಸ್ಟಡಿಗೆ ಪಡೆದು ಬೆಂಡೆತ್ತುತ್ತಾ ಇದ್ದಾರೆ, ತನಿಖೆಯನ್ನು ಮಾಡ್ತಾ ಇದ್ದಾರೆ. ದಿನ ದಿನ ಕೂಡ ಈತನಿಂದ ಯಾವುದಾದ್ರೂ ವಿಚಾರಗಳು ಹೊರಗೆ ಬರುತ್ತಾ ಅಂತ ಹೇಳಿ ಅವನನ್ನು ಬಿಟ್ಟು ಬಿಡದೆ ಅವನನ್ನು ವಿಚಾರಗಳನ್ನ ಪ್ರತಿಯೊಂದು ಏನು ಹೇಳಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸೊ Dharmasthala ದ ವಿರುದ್ಧ ಈ ಅಪಪ್ರಚಾರಕ್ಕೆ ಹೆಣೆದಂತಹ ಒಂದೊಂದೇ ಕುತಂತ್ರವನ್ನು ಕೂಡ ಬಯಲು ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು. ಆದರೆ ಬುರುಡೆ ರಹಸ್ಯದ ತನಿಖೆಗೂ ಮೊದಲೇ ಈ mask man Chinnaiah without mask ಅನ್ನು ಹಾಕೊಂಡು ಸಂದರ್ಶನವನ್ನು ಕೊಟ್ಟಿದ್ದ. ಸೊ ಈತ ಈ ದೂರಿನಲ್ಲಿ ಹೇಳಿರೋದೇ ಒಂದು, ಸಂದರ್ಶನದಲ್ಲಿ ಮಾತಾಡಿ ಮಾತಾಡಿರೋದೇ ಇನ್ನೊಂದು. ಸೊ ಇವನು ಬಿಟ್ಟಿದ್ದು ಬರೀ ಬುರುಡೆನಾ ಅಥವಾ ಬ್ರಹ್ಮಾಂಡ ಬುರುಡೆನಾ ಅನ್ನೋದೇ ಈಗ ಅನುಮಾನ ಶುರು ಆಗೋಗಿದೆ. ಸೊ ಬುರುಡೆ ಸುಳ್ಳು ಪಾಯಿಂಟ್ ನಂಬರ್ ಒಂದು ಬಂದು ಶವಗಳನ್ನು ಹೂತಿದ್ದು ಹೇಗೆ ಅನ್ನೋದ್ರ ಮೂಲ.
ಯಾಕಂತಂದರೆ ಪೊಲೀಸರಿಗೆ ಇವನು ನೋಡಿ ನೀಡಿದಂತಹ ದೂರಿನಲ್ಲಿ ಅವತ್ತು Dharmasthala ದ ದೇವಾಲಯದ ಮೇಲ್ವಿಚಾರಕರ ಸೂಚನೆಯಂತೆ ನಾನು ಶವಗಳನ್ನ ಹೂತಿದ್ದೆ ಅಂತ ಉಲ್ಲೇಖಿಸಿದ್ದಾನೆ. ಅಂದರೆ ಪ್ರಭಾವಿಗಳು ಹೇಳ್ತಾ ಇದ್ರು, ನಾನು ಅವ್ರ ಹೇಳಿಕೆಯಂತೆಯೇ ನಾನು ಶವಗಳನ್ನ ಹೂತಿಟ್ಟಿದ್ ಹೂಳ್ತಿದ್ದೆ ಅಂತ ಹೇಳ್ಕೊಂಡಿದ್ದಾನೆ. ಆದರೆ ಯೂಟ್ಯೂಬ್ ಚಾನಲ್ಗೆ ಕೊಟ್ಟಿರುವಂತಹ ಸಂದರ್ಶನದಲ್ಲಿ ವಿತೌಟ್ ಮಾಸ್ಕ್, ಆ ಸಂದರ್ಶನದಲ್ಲಿ ಪೊಲೀಸರ ಸಮ್ಮುಖದಲ್ಲಿ ನಾನು ಹೂಳ್ತಾ ಇದ್ದೆ ಅಂತ ಕೂಡ ಹೇಳ್ಕೊಂಡಿದ್ದಾನೆ. ಸೊ ಇವನು ಬಿಟ್ಟಿರುವಂಥ ಬುರುಡೆ ನಂಬರ್ ಸುಳ್ಳು ನಂಬರ್ ಒನ್ ಇದು. ಶವಗಳನ್ನು ಹೂತಿಟ್ಟಿದ್ದೆ ನಾನು, ಆವಾಗ ಮೇಲ್ವಿಚಾರಕರ ಸೂಚನೆಯನ್ನು ಕೊಡ್ತಾಯಿದ್ರು, Dharmasthala ದ ದೇವಾಲಯದ ಮೇಲ್ವಿಚಾರಕರ ಸೂಚನೆಯಂತೆ ಹೂತಿದ್ದೆ ಅಂತ ಹೇಳಿ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದ. ಬಟ್ ಚಾನಲ್ಗೆ ಕೊಟ್ಟಿರೋಂತಹ ಇಂಟರ್ವ್ಯೂನಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಹೂತಿದ್ದೆ ಅಂತ ಹೇಳಿದ್ದಾನೆ. ಸೊ ನೆಕ್ಸ್ಟು ಬುರುಡೆ ಸುಳ್ಳು ಪಾಯಿಂಟ್ ಟು, ಪಾಪ ಪ್ರಜ್ಞೆ ಕಾಡಿದ ಹೇಗೆ ಅನ್ನೋದು. ಯಾಕಂದರೆ ಪೊಲೀಸರಿಗೆ ನೀಡಿರುವಂತಹ ದೂರಿನಲ್ಲಿ ದಶಕದಿಂದ ಕಾಡ್ತಿದ್ದ ಪಾಪ ಪ್ರಜ್ಞೆಯಿಂದ ನಾನು ಸತ್ಯ ಬಹಿರಂಗ ಮಾಡಲು ಬಂದಿದ್ದೀನಿ ಅಂತ ಹೇಳಿದ್ದ ಪೊಲೀಸರಿಗೆ. ಆದರೆ ಸಂದರ್ಶನದಲ್ಲಿ ಈತ ಕೊಟ್ಟಿರುವಂತಹ ಇಂಟರ್ವ್ಯೂನಲ್ಲಿ ನನಗೆ ಚೆನ್ನಾಗಿ ಜ್ಞಾನೋದಯ ಆಗಿದ್ದು ಸೌಜನ್ಯ ಕೇಸಿಂದ ಅಂತ ಹೇಳ್ಕೊಂಡಿದ್ದಾನೆ. ಆ ಸೌಜನ್ಯ ಕೇಸ್ ಆದಮೇಲೆ ನನಗೆ ತುಂಬ ಭಯ ಆಗೋಯ್ತು, ನಾನು ಅದಕ್ಕೆ ಕೆಲಸ ಬಿಟ್ಟು ಹೋಗ್ಬಿಟ್ಟೆ, ನಾನು ಅದಕ್ಕೆ ನಾನು ಇವಾಗ ಆ ಒಂದು ಈ ವಿಚಾರಗಳನ್ನೆಲ್ಲ ಹೊರಗೆ ತರಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿ ಹೇಳ್ಕೊಂಡಿದ್ದಾನೆ. ಸೊ ಇದು ಈತ ಹೇಳಿರುವಂತಹ ಸುಳ್ಳು ನಂಬರ್ ಟೂ ಅಂತ ಹೇಳ್ಬೋದು. ಸೊ ಇನ್ನು ಬುರುಡೆ ಸುಳ್ಳು ಪಾಯಿಂಟ್ ನಂಬರ್ ತ್ರೀ, ದೂರಿನಲ್ಲಿ ಹೇಳಿರೋದು ನೂರಾರು, ಸಂದರ್ಶನದ ಸಂದರ್ಶನದಲ್ಲಿ ಹೇಳಿರೋದು ಸಾವಿರಾರು ಹೆಣ ಅಂತ. ಏನಂದರೆ ಚಿನ್ನಯ್ಯನ ಮತ್ತೊಂದು ಸುಳ್ಳಿನ ಮಾತಂತಂದರೆ ಅದು ಹೆಣಗಳ ಬಗ್ಗೆ. ಯಾಕಂದರೆ ಈತನೇ ನೀಡಿರುವಂತಹ ದೂರಿನಲ್ಲಿ ನೂರಾರು ಶವಗಳನ್ನ ಹೂತಿದ್ದಾಗಿ ಉಲ್ಲೇಖ ಮಾಡಿದ್ದಾನೆ ಪೊಲೀಸರ ಹತ್ರ. ಆದರೆ ಈತ ಸಂದರ್ಶನದಲ್ಲಿ ಕೊಟ್ಟಿರೋದು ಸಾವಿರದ ಐನೂರು ಹೆಣ ಹೂತಿದ್ದೀನಿ ನಾನು ಅಂತ ಹೇಳ್ಕೊಂಡಿದ್ದಾನೆ. ಇನ್ನು ಬುರುಡೆ ನಂಬರ್ ಬುರುಡೆ ಸುಳ್ಳು ಪಾಯಿಂಟ್ ನಂಬರ್ ಫೋರ್, Dharmasthala ದವರೇ ಓಡಿಸಿದ್ರು ಅಂತ. ದೂರಿನಲ್ಲಿ ಈತ ಏನು ಹೇಳಿದ್ದಾನೆ ಅಂತಂದರೆ, Dharmasthala ವನ್ನು ಬಿಟ್ಟು ನಾನು ರಾತ್ರೋರಾತ್ರಿ ಓಡಿ ಹೋಗಿದ್ದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ನಾನು ಈ ಥರನೆಲ್ಲ ನೋಡಿ ನನಗೆ ಭಯ ಆಯಿತು, ಅಲ್ಲಿ ಆಗ್ತಿದ್ದಂತಹ ಅನ್ಯಾಯವನ್ನು ನನಗೆ ನೋಡೋಕ್ಕಾಗ್ತಾ ಇರಲಿಲ್ಲ, ಇದಕ್ಕೋಸ್ಕರ ನಾನು ರಾತ್ರೋರಾತ್ರಿ Dharmasthala ವನ್ನು ಬಿಟ್ಟು ಓಡಿ ಹೋಗಿದ್ದೆ, ತಮಿಳ್ನಾಡಿನ ಈ ರೋಡ್ನಲ್ಲಿ ನಾನು ಜೀವನ ಮಾಡ್ತಿದ್ದೆ ಅಂತ ಹೇಳ್ಕೊಂಡಿದ್ದಾನೆ. ಬಟ್ ವಿತೌಟ್ ಮಾಸ್ಕ್ ಸಂದರ್ಶನದಲ್ಲಿ Dharmasthala ದವರೇ ನನ್ನನ್ನು ಓಡಿಸಿದ್ರು ಅನ್ನುವಂತಹ ಮೂಲಕ ಪದೇ ಪದೇ ಈತ ಹೇಳಿಕೆಯನ್ನು ಬದಲಾವಣೆ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಇನ್ನೊಂದು ವಿಚಾರ ಹೇಳಲೇಬೇಕು ಫ್ರೆಂಡ್ಸ್, ಎಸ್ ಐ ಟಿ ಚಿನ್ನಯ್ಯನನ್ನು ಬಂಧಿಸೋದಕ್ಕೂ ಮೊದಲು ಅಂದರೆ ಈತ ಏನು ಶವಗಳನ್ನ ಹೂತಿಟ್ಟಿರೋ ಪಾಯಿಂಟ್ಸ್ಗಳನ್ನ ತೋರಿಸ್ತಾ ಇದ್ನಲ್ಲ, ಸೊ ಅಲ್ಲಿಗೆ ಈತ ಒಬ್ಬನೇ ಹೋಗ್ತಾ ಇದ್ದ. ಇದಾದ ನಂತರ ಎಸ್ ಐ ಟಿ ಅಧಿಕಾರಿಗಳ ಜೊತೆ ಪಾಯಿಂಟ್ಸ್ನ ಗುರುತಿಸ್ತಾ ಇದ್ದ, ಅವರಲ್ಲಿ ಶವವನ್ನು ತೆಗೆಯುವಂಥ ಕಾರ್ಯ ಮಾಡ್ತಾಯಿದ್ರು. ಅದಾದ ನಂತರ ಸಂಜೆ ಆರು ಗಂಟೆಯಲ್ಲಿ ತನಿಖೆ ಮುಕ್ತಾಯ ಆಗ್ತಾಯಿತ್ತು. ಈತ ವಾಪಸ್ ಈತ ಈತನ ಪಾಡಿಗೆ ಈತ ಹೋಗ್ತಾ ಇದ್ದ. ಎಸ್ ಐ ಟಿ ಅವರು ಈತನನ್ನು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸೊ ಅವನು ಅರೆಸ್ಟ್ ಆಗೋಕ್ಕೂ ಮೊದಲು ರಾಷ್ಟ್ರೀಯ ಸುದ್ದಿವಾಹಿನಿಗೆ ಒಂದು ಇಂಟರ್ವ್ಯೂವನ್ನು ಕೊಟ್ಟಿದ್ದ. ಇಂಡಿಯಾ ಟುಡೇಗೆ ಈತ ಒಂದು ಇಂಟರ್ವ್ಯೂವನ್ನು ಕೊಟ್ಟಿದ್ದ, ಅದನ್ನೆಲ್ಲರೂ ಕೂಡ ನೋಡಿದ್ದಾರೆ. ಮಾಸ್ಕ್ ಹಾಕೊಂಡೇ ಈತ ಸಂದರ್ಶನವನ್ನು ಕೊಟ್ಟಿದ್ದ.
ಅದ್ರ ಜೊತೆಗೆ ಇವನು ಹೇಳಿದ್ದ, ನಾನು ಶವವನ್ನು ಹೂಳ್ಬೇಕಾದ್ರೆ ನನ್ನ ಜೊತೆಗೆ ನಾಲ್ಕೈದು ಜನ ಇರ್ತಾ ಇದ್ರು ಅಂತ ಹೇಳಿ ಅವರ ಹೆಸರನ್ನ ಕೂಡ ಈತ ಉಲ್ಲೇಖಿಸಿದ್ದ. ಆದರೆ ಈ ಸಂದರ್ಶನದಲ್ಲಿ ತನಗಲ್ಲದೆ ಯಾರಿಗೂ ಕೂಡ ಹೂತ ಜಾಗನೇ ಗೊತ್ತಿಲ್ಲ ಅಂತ ಹೇಳಿದ್ದಾನೆ. ಸಂದರ್ಶನ ಯಾವ್ದು ಹೇಳಿ? ವಿತೌಟ್ ಮಾಸ್ಕ್, ಮಾಸ್ಕ್ ಹಾಕೊಂಡು ಇಂಡಿಯಾ ಟುಡೆಗೆ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ನಾಲ್ಕೈದು ಜನರ ಹೆಸರನ್ನ ಹೇಳಿದ್ದ. ಆದರೆ ವಿತೌಟ್ ಮಾಸ್ಕಲ್ಲಿ ನನಗಲ್ಲದೆ ಬೇರೆ ಯಾರಿಗೂ ಕೂಡ ಚಂದ ನಾನು ಶವವನ್ನು ಹೂತಿಟ್ಟಿದ್ನಲ್ಲ ಆ ಜಾಗ ಗೊತ್ತೇ ಇಲ್ಲ ಅಂತ ಕೂಡ ಹೇಳಿದ್ದಾನೆ. ಸೊ ಇದೊಂಥರ ಈ ಮಾಸ್ಕ್ ಮ್ಯಾನ್ ಅಥವಾ ಸಾಕ್ಷಿದಾರ ಏನು ಹೇಳಿದ್ದಾನೆ, ಅವ್ನು ಏನು ಹೇಳ್ತಿದ್ದಾನೆ ಅನ್ನೋದಕ್ಕೆ ಅವನು ಬದ್ಧವಾಗಿಲ್ಲ, ಅವನ ಹೇಳಿಕೆಗಳಿಗೆ ಅವನು ಬದ್ಧ ಆಗೇ ಇಲ್ಲ. ಎಸ್ ಐ ಪೊಲೀಸರ ಬಳಿ ಬರೋಕ್ಕೂ ಮುಂಚೆ ಒಂದು ಇಂಟರ್ವ್ಯೂ, ಅದರಲ್ಲಿ ಒಂಥರ ಹೇಳಿಕೆ, ಪೊಲೀಸರ ಬಳಿ ಕೊಟ್ಟಿರೋಂತಹ ದೂರಿನಲ್ಲಿ ಬೇರೆ ಥರ ಹೇಳಿಕೆ, ಅದಾದ ನಂತರ ಇಂಡಿಯಾ ಟುಡೇಗೆ ಹೇಳಿದ್ದಾನೆ, ಅದರಲ್ಲೂ ಕೂಡ ಬೇರೆ ಬೇರೆ ಥರ ಹೇಳಿಕೆ, ಒಂದೊಂದು ಒಬ್ಬೊಬ್ಬರ ಬಳಿ ಒಂದೊಂದು ಹೇಳಿಕೆಯನ್ನು ನೀಡಿ ಈತ ಸುಳ್ಳು ಕತೆಗಳನ್ನ ಕಟ್ತಾ ಇದ್ದಾನ ಅಥವಾ ನಿಜಕ್ಕೂ ಇವನು ಹೇಳ್ತಾ ಇರೋದು ನಿಜಾನೇ ಇದೆಯಾ, ಇದ್ರ ಬಗ್ಗೆ ಕೂಡ ಈಗಾಗಲೇ ಎಸ್ ಐ ಟಿ ಅವರು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಸೊ ಏನಿರ್ಬೋದು, ಆತ ಹೇಳಿದ್ದು ನಿಜ ಇರ್ಬೋದಾ ಅಥವಾ ಸುಳ್ಳ ಅನ್ನೋ ಗೊಂದಲ ಎಸ್ ಐ ಟಿ ಅಧಿಕಾರಿಗಳು ಕೂಡ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಈತ ಏನು ಹೇಳ್ತಿದ್ದಾನೆ ಅನ್ನೋದು ಕೂಡ ಅವ್ರಿಗೂ ಕೂಡ ಸದ್ಯಕ್ಕೆ ಕ್ಲಾರಿಟಿ ಯಾರಿಗೂ ಸಿಕ್ಕಿಲ್ಲ. ಆದರೆ ಈತ ಎಸ್ ಐ ಟಿ ಕೈಯಲ್ಲಿ ಸದ್ಯಕ್ಕೆ ಲಾಕ್ ಆಗಿದ್ದು, ಈತನ ಮೊಬೈಲ್ ಸಿಕ್ಕಿದ್ರೆ ಮತ್ತಷ್ಟು ರಹಸ್ಯಗಳು ಹೊರ ಬರ್ಬೋದು, ಅದರಲ್ಲಿ ಅನುಮಾನನೇ ಇಲ್ಲ. ಯಾಕಂದರೆ ಯಾರಾದರೂ ಇವನನ್ನು ಸಂಪರ್ಕ ಮಾಡಿದ್ದಾರೆ ಅನ್ನೋದಾದರೆ ಅದರಲ್ಲಿ ಕಾಲ್ ರೆಕಾರ್ಡಿಂಗ್ಸ್ ಇರುತ್ತೆ, ಏನಾದರೂ ಮಾತಾಡಿರೋದು ಕೂಡ ಸಿಗ್ಬೋದು. ಸೊ ಈಗ ಬುರುಡೆ ದಾಸಯ್ಯ ಅಂತ ನಾವು ಹೇಳೋದಕ್ಕೂ ಬರೋದಿಲ್ಲ. ಈತ ಹೇಳ್ತಾ ಇರೋದು ಸತ್ಯ ಸುಳ್ಳು ಇದ್ರ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳೇ ಬಯಲು ಮಾಡಬೇಕಾಗಿದೆ. ಒಂದು ಕಡೆ ನೋಡೋದಾದರೆ ಏನಾದರೂ ರಣತಂತ್ರ ನಡೆದಿರ್ಬೋದಾ, Dharmasthala ದ ಹೆಸರನ್ನು ಅಥವಾ Dharmasthala ಕ್ಕೆ ಅಪಪ್ರಚಾರ ಮಾಡಬೇಕು ಅಂತ ಏನಾದರೂ ಷಡ್ಯಂತ್ರ ನಡೆದಿರ್ಬೋದಾ ಅಂತ ಒಂದು ಕಡೆ ಯೋಚನೆ ಮಾಡೋದಾದರೆ, ಇನ್ನೊಂದು ಕಡೆ ಈತ ಯಾರ ಒಂದು ಪ್ರಭಾವಕ್ಕೆ ಒಳಗಾಗಿ ಈ ರೀತಿಯಾಗಿ ಮಾತ್ರ ಮಾಡಿದಾನೆ, ಅವರೆಲ್ಲರೂ ಸಿಕ್ಕಾಕೋಬೇಕಲ್ಲ. ಸೊ ಪ್ರತಿಯೊಂದನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಕಾದ್ ನೋಡಬೇಕಿದೆ ಮುಂದೆ ಏನಾಗುತ್ತೆ, ಇವನ್ನ ಹೇಳ್ತಾ ಇರೋದು ಸತ್ಯನ ಸುಳ್ಳ ಅನ್ನೋದೆಲ್ಲ ಎಸ್ ಐ ಟಿ ಅವರೇ ಬಯಲು ಮಾಡಬೇಕಾಗಿದೆ.